ಮೂಲಭೂತ ಸೌಲಭ್ಯಗಳಿಂದ ವಂಚಿತ ಲಕ್ಷ್ಮೀನಗರ, ಶಕ್ತಿನಗರದ ಜನತೆ ಜುಲೈ ಹತ್ತರಂದು ಧರಣಿ ಸತ್ಯಾಗ್ರಹ. ಆಳಂದನಲ್ಲಿರುವ ಲಕ್ಷ್ಮೀನಗರ ಹಾಗೂ ಶಕ್ತಿನಗರ ಪ್ರದೇಶಗಳ ನಿವಾಸಿಗಳು ಮೂಲಭೂತ ಸೌಲಭ್ಯಗಳ ಕೊರತೆಯಿಂದ ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದು, ಈ ಕುರಿತು ಸರ್ಕಾರ ಹಾಗೂ ಸ್ಥಳೀಯ ಆಡಳಿತದ ಗಮನ ಸೆಳೆಯಲು ಜುಲೈ ಹತ್ತರಂದು ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲು ನಿರ್ಧರಿಸಿದ್ದಾರೆ. ಅಖಿಲ ಕರ್ನಾಟಕ ದಲಿತ ಸೇನೆಯ ನೇತೃತ್ವದಲ್ಲಿ ಧರಣಿ ನಡೆಯಲಿದ್ದು, ರಸ್ತೆಗಳು ಕೆಸರು ಹಾಗೂ ಒಳಚರಂಡಿ ನೀರಿನಿಂದ ತುಂಬಿ ನಾಗರಿಕರು ನಡೆಯಲು ಕೂಡ ಅಸಾಧ್ಯವಾಗಿರುವ ಸ್ಥಿತಿ ನಿರ್ಮಾಣವಾಗಿದೆ. ವಿಶೇಷವಾಗಿ ಆಶ್ರಯ ಕಾಲೋನಿಯ ಹಿಂದಿನ ನೀರಿನ ಟ್ಯಾಂಕ್ ಕಾಂಪೌಂಡ್ ಕಡೆಗೆ ಹೋಗುವ ಸರ್ಕಾರಿ ರಸ್ತೆಯನ್ನ ಕೆಲವರು ಅತಿಕ್ರಮಿಸಿ ಆವರಿಸಿಕೊಂಡಿದ್ದಾರೆ. ಸಾರ್ವಜನಿಕರಿಂದ ಹಲವಾರು ಬಾರಿ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ ಎಂದು ಸ್ಥಳೀಯರು ದೂರಿದ್ದಾರೆ. ವಿದ್ಯುತ್ ದೀಪಗಳಿಲ್ಲದೆ ಕತ್ತಲಲ್ಲಿ ಮುಳುಗಿದ ರಸ್ತೆಗಳು. ಸಮೀಪದ ರಸ್ತೆಯಲ್ಲಿ ಸುಮಾರು ಆರೇಳು ವರ್ಷಗಳ ಹಿಂದೆ ವಿದ್ಯುತ್ ಕಂಬಗಳನ್ನ ಸ್ಥಾಪಿಸಲಾಗಿದ್ರೂ ಇದುವರೆಗೆ ದೀಪಗಳ ಅಳವಡಿಕೆ ಮಾಡಲಾಗಿಲ್ಲ. ಪರಿಣಾಮವಾಗಿ ರಾತ್ರಿ ವೇಳೆ ಸಾರ್ವಜನಿಕರು ಕತ್ತಲಲ್ಲಿ ಸಂಚರಿಸುವ ಸ್ಥಿತಿ ಎದುರಿಸುತ್ತಿದ್ದಾರೆ. ಇದರ ಜೊತೆಗೆ ರಸ್ತೆಗಳ ಮೇಲಿರುವ ಗಿಡಗಂಟಿಗಳು ಬೆಳೆಯುವುದರ ಮೂಲಕ ಮತ್ತಷ್ಟು ತೊಂದರೆಯಾಗಿದೆ. ಮಳೆಗಾಲ ಆರಂಭ, ಪರಿಸ್ಥಿತಿ ಇನ್ನಷ್ಟು ಬಿಕ್ಕಟ್ಟಾಗಲಿದೆ. ಪ್ರಸ್ತುತ ಮಳೆಗಾಲ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ರಸ್ತೆಗಳು ಮತ್ತಷ್ಟು ಕೆಸರುಗದ್ದೆಗಳಾಗಿ ಪರಿಣಮಿಸಿದ್ದು, ನಿತ್ಯ ಕೂಲಿ ಕೆಲಸಕ್ಕೆ ಹೋಗುವ ಬಡವರು, ಶಾಲಾ ಮಕ್ಕಳು ಹಾಗೂ ಹಿರಿಯ ನಾಗರಿಕರಿಗೆ ಬಹಳಷ್ಟು ತೊಂದರೆಯಾಗುತ್ತಿದೆ. ಒಳಚರಂಡಿಗಳ ಸ್ವಚ್ಛತೆ ಇಲ್ಲದ ಕಾರಣದಿಂದಾಗಿ ಸಾಂಕ್ರಾಮಿಕ ರೋಗ ಹರಡುವ ಆತಂಕವೂ ಇದೆ. ಈ ಹಿಂದೆ ಸಾಕಷ್ಟು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಮಸ್ಯೆಗಳಿಗೆ ಸ್ಪಂದಿಸಿಲ್ಲ. ಈಗಲಾದರೂ ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣದ ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ರಸ್ತೆ, ಒಳಚರಂಡಿ ಶುದ್ಧೀಕರಣ, ಶುದ್ಧ ನೀರು, ವಿದ್ಯುತ್ ದೀಪ ಹಾಗೂ ಇತರ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕು. ಇಲ್ಲವಾದಲ್ಲಿ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ತಾಲೂಕು ಮಟ್ಟದಲ್ಲಿ ಭಾರೀ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ದಲಿತ ಸೇನೆಯ ಪ್ರಕಟಣೆ ತಿಳಿಸಿದೆ.
ನಿಮ್ ಜಿ ಸಿ ಬಿ ತಂದು ಸಾಫ್ ಮಾಡಿದಿರಿ.
ಒಬ್ಬೊಬ್ಬರು ಒಬ್ಬರೊಬ್ಬರು ಮಾತಾಡ್ತಾರೆ, ನಾ ಹೇಳ್ತೇನೆ.
ಈಗ ಮೇನ್ ಏನಾಗ್ಯದ ಸರ್, ಮೊದಲು ಮಂದಿ ಬಂದರು ಕನ್ಸ್ಟ್ರಕ್ಷನ್ ಕರ್ಕೊಂಡು, ಅದು ಭಾಳ ದಿವಸ ಗ್ಯಾಪ್ ಬಿಟ್ಟು ಅದು ಜಾಗ ಮಾಡಿದ್ರೆ, ಆದ್ರೂ ಅವ್ರು ಹಿಂದಿನ ಡೆಮಾಲಿಷ್ ಮಾಡಿಲ್ಲ. ಬರೀ ಗಟ್ರದಾಗ ಸಾಫ್ ಮಾಡಿದ್ರು ಬಂದ್ರು. ಈಗ ಇದು ಮೇನ್ ಹೋಗೋದಾದಿ, ಆಮೇಲೆ ಲಕ್ಷ್ಮೀ ಗುಡಿ ಕಡೆ ಹೋಗೋದಾದಿ, ಈಗ ಎಲ್ಲ ಕಡೆ ಹಿಂಗ ಒಟ್ಟ ಈಗ ಇಷ್ಟಿಷ್ಟು ಕೆಸರದ ನಡ್ಲಿಕ್ಕೆ ಎಲ್ಲಿ ಹಾದಿಲ್ರಿ. ಈಗ ಒಂದು ಐದಾರು
ಇದು ನಿಂದು ಫಸ್ಟ್ ಅವತ್ತಿನ ದಿನ ಏನ್ ಡಿಸ್ ಹೊಡೆದು ಅಂತಂದ್ರೆ, ಅದ್ರ ಬಾದ ಅವತ್ತು ಏನ್ ಮಾಡಿದೆವು, ಜೆ ಸಿ ಬಿ ಇಲ್ಲಿ ಅಲ್ಲಿ ತನಕ ಹೊಡೆದು ಕೊಟ್ಬಿಟ್ಟೆವು.
ಸರ್ ಹೊಡೆದ್ರೆ ನೀವು ಹೊಡೆದ್ರಲ್ಲ
ಮೂರ್ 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 ಸರಿ ನಾನೇ ಬಂದಿದ್ದೆ, ನಾನೇ ಹೊಡ್ಸಿದೆ.
ಸರ್. ಈಗ
ಒಂದ್ ಎರಡನೇದು ಏನಾಗಿತ್ತು ಅಂತಂದ್ರ, ಈ ಕಡೆ ಬಾಜು ಒಬ್ಬರು ಅವತ್ತಿನ
ಸರ್, ಒಂದ್ ಹೆಜ್ಜೆ ಬಿ ಒಂದ್ ಹೆಜ್ಜೆ ಬಿ ಇಡಂಗಿಲ್ಲ ಮನಿ ಕಡೆ.
ನೀವು ನೀವು ಒಬ್ಬರನ್ನ ಒಬ್ಬರೊಬ್ಬರು ಮಾತಾಡ್ರಮ್ಮ.
ಈಗ ಎಲ್ಲಿ ಅದೇ ಸಂದಿಲ್ಲ ಹಾದಿಲ್ಲ ಸರ್.
ಇಲ್ಲ ಸರ, ಒಂದ್ ಮನಿ ಕುಂಟೂರರ ಕೂಳೂರರ ಮಕ್ಕಳು ಅವ
ಹಾ ಹಾ ಹಾ
ಬರ್ರಿ ಸರ್, ನೀವೇ ಬಂದ್ ಸಾಲಿ ಬಂದು
ಸಾಲಿಗೆ ಹೋಗವು, ಹ್ಯಾಂಗ್ ಮಾಡ್ಬೇಕ್ರಿ ಸರ?
ಒಂದ್ ನಿಮಿಷ, ಏ ಸರಿ,
ಅವ್ರ ಮನಿ ಕಟ್ಟು
ಒಬ್ಬರು ಮಾತಾಡ್ರಿ, ಒಬ್ಬರು ಒಬ್ಬರು
ಒಂದ್ ಜರ ಒಂದ್
ಬಿಡ್ರಿ ಸರ.
ಅಲ್ಲಿ ಬಂದಿಲ್ಲ ಸರ್.
ನಿಮಿಷ ನಿಂದಿರ್ರಿ.
ಐದ್ ಸರಿ ಏನ್ ಬಂದಿಲ್ಲ ನೋಡ್ರಿ, ಈ ಕಡೆ ಬಂದಿರ, ಆ ಕಡೆ ತಂದೆ ಇಲ್ರಿ.
ಸರಿ. ಆ ಕಡೆ ಕಡೆ.
ನಮ್ ಅವ್ರ ಎಲ್ಲ ಬಂದಿಲ್ಲ ಸರ್ ನೀವು ಸರ.
ಆಯ್ತು ಸರ್, ಐದ್ ಸರಿ ಏನ್ ಬಂದಿಲ್ಲ, ನಾನು ಜೊತೆನೇ ಇದ್ದೆ ಸರ್.
ಅವ್ರ ಅಲ್ಲಿ
केबी का नंबर वो बोलना पड़ता है। मेरा नाम साबेरा है। हमारे को पानी नहीं, रास्ता नहीं, लाइट नहीं, पाइपलाइन नहीं हमारे पास। बच्चा को स्कूल जाना तकलीफ हो रहा है। बच्चा को उठा ले को बकेट भर को पानी ले जा केबी के पास पावा धुला को स्कूल को भेज रहे बच्चा को। हमारे को हमारा मसला हल कर को देना।
और जाने के लिए चिक्कड़ बहुत होता है, वहाँ पर जाने के लिए रास्ता नहीं होता। वो चल पाँव फिसल को चिक्कड़ में मैं तो गिर गई हूँ, पैर टूटे ऐसा हुआ है, मगर हमारे रास्ते का अच्छा रास्ता करको छोड़ दो।
ವಾರ್ಡ್ ನಂಬರ್ ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ಸಾರ್ವಜನಿಕರು ಇವ ಇವತ್ತಿನ ದಿವಸ ಪುರಸಭೆಯಲ್ಲಿ ಹಲವಾರು ದಿನಗಳಿಂದ ಹಲವಾರು ದಿನಗಳಿಂದ ಮಾನ್ಯ ಮುಖ್ಯಾಧಿಕಾರಿಗಳಲ್ಲಿ ಹಲವಾರು ಬಾರಿ ಸ- ವಾರ್ಡ್ಗೆ ಸಂಬಂಧಪಟ್ಟ ಸದಸ್ಯರಿಂದ ಹಾಗೂ ಇಲ್ಲಿಂದ ಸಾರ್ವಜನಿಕರಿಂದ ಹಲವಾರು ಮೂಲಭೂತ ಸೌಲಭ್ಯಗಳಿಗಾಗಿ ಆಗ್ರಹಿಸಿ ಹಲವಾರು ಬಾರಿ ಮಾನ್ಯ ಮುಖ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಕೂಡ ಇಲ್ಲಿವರೆಗೆ ಯಾವುದೇ ತರದ ಕಾಮಗಾರಿಗಳು ಆಗಿಲ್ಲ. ಮತ್ತು ಇಲ್ಲಿ ಮೂಲಭೂತ ಸೌಲಭ್ಯಗಳಾದ ಮ- ಈ ಒಂದು ವಾರ್ಡ್ ನಂಬರ್ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಲ್ಲಿ ಶಕ್ತಿ ನಗರ್ ಹಾಗೂ ಲಕ್ಷ್ಮೀ ನಗರ್ ಮತ್ತು ವಡ್ರಗಲ್ಲಿ, ಮರಗಂದೇವರ ಗಲ್ಲಿ, ನೀವು ವಡ್ರಗಲ್ಲಿ, ಹೀಗೆ ಅನೇಕ ಈ ನಗರಗಳಲ್ಲಿ ಇಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲದೆ ವಂಚಿತವಾಗಿದೆ. ಈ ಒಂದು ವಾರ್ಡ್ಗಳಲ್ಲಿ ಹಲವಾರು ಬಾರಿ ಮೌಖಿಕವಾಗಿ ಮತ್ತು ಲಿಖಿತವಾಗಿ ಮುಖ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಕೂಡ ಇಲ್ಲಿವರೆಗೆ ಯಾವುದೇ ಒಂದು ಸೌಲಭ್ಯ ಕ- ಕಲ್ಪಿಸುವಲ್ಲಿ ವಿಫಲರಾಗಿದ್ದಾರೆ. ಆದ್ದರಿಂದ ಇವತ್ತಿನ ದಿವಸ ಈ ನಗರದ ಎಲ್ಲಾ ಮಹಿಳೆಯರು ಮತ್ತು ಅಣ್ಣ ತಮ್ಮಂದಿರು, ಸಾರ್ವಜನಿಕರು ಎಲ್ಲರೂ ಸೇರಿ ಇವತ್ತು ಮಾನ್ಯ ಮುಖ್ಯಾಧಿಕಾರಿಗಳಿಗೊಂದು ನಾವು ಮನವಿ ಕೊಟ್ಟಿದ್ದೆವು. ಏನಂದ್ರೆ ಲಕ್ಷ್ಮೀ ನಗರ್ ಹಾಗೂ ಶಕ್ತಿ ನಗರ್ ಇಲ್ಲಿ ಲ- ಸುಮಾರು ಮೂವತ್ತು ಲೈಟಿನ ಕಂಬಗಳು ಐದಾರು ವರ್ಷಗಳಲ್ಲಿ ಇದ್ದರೂ ಕೂಡ ಇಲ್ಲಿ ಏನದ ಈ ಲೈಟಿನ ಕಂಬಗಳ ವಿದ್ಯುತ್ ದೀಪನೇ ಕಲ್ಪಿಸಿಲ್ಲ. ಜೊತೆಗೇನೆ ಇಲ್ಲಿ ಏನದ ಅಂದ್ರೆ ಸಿಸಿ ಮುಖ್ಯ ರಸ್ತೆ ಸಿಸಿ ರಸ್ತೆಗಳಿಲ್ಲ, ಒಳಚರಂಡಿ ಇಲ್ಲ. ಇಲ್ಲಿ ಹೋಗ್ಲಿಕ್ಕೆ ಸಾರ್ವಜನಿಕರಿಗೆ ಹೋಗ್ಲಿಕ್ಕೆ ಬಹಳ ತುಂಬಾ ತೊಂದರೆ ಅದ. ಮಳೆಗಾಲ ಬತ್ತಂದ್ರೆ ಇಲ್ಲಿ ಹುಳ ಹುಟ್ಟಿಗಳು, ಹಾವು ಮತ್ತೇನದ ಸಾರ್ವಜನಿಕ ತಿರುಗಾಡ್ಬೇಕಾದ್ರ ಇಲ್ಲಿ ಏನದ ಪೂರ್ತಿ ಮಳೆಗಾಲದಾಗ ಕೆ- ಮೊಳಕಾಲ್ ಮಟ್ಟ ಕೆಸರಾಗ್ತದ. ಇದು ಎಲ್ಲ ಹಲವಾರು ಬಾರಿ ನಾವು ಹೇಳಿದ್ರು ಕೂಡ ಮುಖ್ಯ ಅಧಿಕಾರಿಗಳು ಮತ್ತು ಇಲ್ಲಿನ ಸಿಬ್ಬಂದಿಗಳು ಯಾವುದೇ ಯಾವುದೇ ಕ- ಕ- ಕ್ರಮ ಕೈಗೊಂಡಿಲ್ಲ. ಈ ಒಂದು ಕಾರಣಕ್ಕಾಗಿ ಇದು ಕೊನೆಯದಾಗಿ ಹತ್ತು ಸಲ ನಾವು ಮುಖ್ಯ ಅಧಿಕಾರಿಗಳಿಗೆ ಒಂದು ಮನವಿ ಮುಖಾಂತರ ತಿಳಿಸಿದ್ರು ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇಲ್ಲಿ ಮುಖ್ಯವಾಗಿ ಏನದ ಅಂದ್ರೆ ಫಾರೆಸ್ಟ್ ಆಫೀಸ್ಲಿಂದ ಹೋಗೋ ಕೆ ಬಿ ಹಿಂದ್ಗಡೆಯಿಂದ ಕೆ ಬಿ ಮತ್ತು ಫಾರೆಸ್ಟ್ ಮುಂದ್ಗಡೆ ಹೋಗುವಂತ ಮುಖ್ಯ ರಸ್ತೆ ಕೆಲವರು ಸ ಆಶ್ರಯ ಕಾಲನಿಯಲ್ಲಿ ಅತಿಕ್ರಮಣ ಮಾಡ್ಕೊಂಡ್ರ ಅವನ್ನು ತೆಗೆಸಿ ಇವತ್ತು ರಸ್ತೆ ಮಾಡಿಕೊಡು ಅಂತೇಳಿ ಹಲವಾರು ಬಾರಿ ತಿಳಿಸಿದ್ರು ಕೂಡ ಅದನ್ನು ಮಾಡಿಲ್ಲ. ಹೀಗಾಗಿ ಜನ ವೈತಕ್ಕೂ ಇವತ್ತೇನದ ಬೇಸತ್ತು ಜನ ಇವತ್ತೇನದ ಮುಖ್ಯ ಅಧಿಕಾರಿಗಳ ಮನವಿ ಸಲ್ಲಿಸೋದ್ರ ಮುಖಾಂತರ ನಾವು ಇವತ್ತು ಘೇರಾವ್ ಹಾಕಿ ಅವರಿಗೆ ಏನದ ಆಗ್ರಹಿಸಿದೆವು. ಒಂದು ವೇಳೆ ಒಂದು ವಾರದೊಳಗ ಅವ್ರೇನದ ಈ ಆ ವಾರ್ಡ್ ನಂಬರ್ ಇಪ್ಪತ್ತೈದು ಮತ್ತು ಇಪ್ಪತ್ತಾರಕ್ಕೆ ಮೂಲಭೂತ ಸೌಲಭ್ಯ ಕೊಡ್ಲಿಲ್ಲ ಅಂದ್ರೆ ನಾವೇನದ ಇವೆಲ್ಲ ಸಾರ್ವಜನಿಕರು ಸೇರಿ ಇವತ್ತೇನದ ನಾವು ಮುನ್ಸಿಪಾಲ್ಟಿ ಮುಂದೆ ಕೆಲಸ ಮಾಡುವವರಿಗೆ ಮತ್ತು ನಮ್ಮ ರಸ್ತೆ ಮುಖ್ಯ ರಸ್ತೆ ಮಾಡಿಕೊಡುವವರಿಗೆ ನಾವೇನದ ಆ ಎಲ್ಲ ಸಾರ್ವಜನಿಕರು ಸೇರಿ ವಾರ್ಡ್ ನಂಬರ್ ಇಪ್ಪತ್ತೈದು ಇಪ್ಪತ್ತಾರು ಎಲ್ಲ ಸಾರ್ವಜನಿಕರು ಸೇರಿಕೊಂಡು ಇವತ್ತು ಮುನ್ಸಿಪಾಲ್ಟಿ ಮುತ್ತಿಗೆ ಮತ್ತು ಜೊತೆಗೆ ಅನಿರ್ದಿಷ್ಟವಾದ ಧರಣಿ ಮಾಡಬೇಕಂತೇಳಿ ಇವತ್ತಿನ ದಿನ ನಾವೇನದ ಈ ಮುನ್ಸಿಪಾಲ್ಟಿ ಹತ್ತಿರ ಇವತ್ತು ಬಂದು ಮನವಿ ಸಲ್ಲಿಸಿದೆವು. ಒಂದು ವೇಳೆ ಒಂದು ವಾರ ಟೈಮ್ ಇದೆ. ಈಗಾಗಲೇ ನಾವು ತಹಶೀಲ್ದಾರರಾಗೂ ತಹಶೀಲ್ದಾರರು ಮತ್ತು ಮುಖ್ಯ ಪಿ ಎಸ್ ಐ ಸಾಹೇಬರಿಗೂ ಈ ಒಂದು ಅರ್ಜಿ ಕೊಡೋದ್ರ ಮುಖಾಂತರ.